ವೈದ್ಯರ ಮನೆಗೆ ಕನ್ನ... ಚಿನ್ನಾಭರಣ ನಗದು ಕದ್ದು ಪರಾರಿ. ವೈದ್ಯರ ಮನೆಯಲ್ಲಿ ಖದೀಮರ ಕೈಚಳಕವನ್ನು ನಡೆಸಿದ್ದಾರೆ. ನಂಜನಗೂಡು ನಗರದ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿರುವಂತಹ ಮನೆ ಬಾಗಿಲು ಮೀಟಿ ಕೃತ್ಯವನ್ನು ಎಸಗಿ ಪರಾರಿಯಾಗಿದ್ದಾರೆ. 225 ಗ್ರಾಂ ಚಿನ್ನ ಹಾಗೂ 3 ಲಕ್ಷ ನಗದನ್ನು ದೋಚಿದ್ದಾರೆ. ನಂಜನಗೂಡು ಪಟ್ಟಣದಲ್ಲಿ ಸರ್ಕಾರಿ ಆಯುರ್ವೇದಿಕ್ ವೈದ್ಯ ಡಾಕ್ಟರ್ ಅಮೂಲ್ಯ, ಡಾಕ್ಟರ್ ಮಧು ಎಂಬುವರ ಮನೆಯಲ್ಲಿ ಕಳ್ಳತನ ನಡೆದಿದೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ನೋಡಿ ಬೀಗ ಮುರಿದು ಕೃತ್ಯವನ್ನು ಎಸಗಿದ್ದಾರೆ. ದಂಪತಿ ಶನಿವಾರ ಚಿಕ್ಕಮಗಳೂರಿಗೆ ತೆರಳಿದ್ರು. ಸೋಮವಾರ ಹಿಂತಿರುಗಿದಾಗ ಬೀಗ ಮುರಿದು ಕಳ್ಳತನ ನಡೆದಿರುವುದು ಬೆಳಕಿಗೆ ಬಂದಿದೆ. DYSP Raghu, circle inspector Ravindra ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಶ್ವಾನದಳ ಮತ್ತು ಬೆರಳು ಮುದ್ರಾ ತಂಡ ಪರಿಶೀಲನೆ ನಡೆಸಿದ್ದಾರೆ. ಕಳ್ಳರ ಬಂಧನಕ್ಕೆ ನಂಜನಗೂಡು ಪೊಲೀಸರು ಬಲೆಯನ್ನು ಬೀಸಿದ್ದಾರೆ.
ಇರಲಿಲ್ಲ.
ಅದೇ ಮೇನ್.
ಇದನ್ನು ನೋಡ್ತಾರೆ ಬಂದು ಕಳ್ಳರುಗಳು, ಮನೇಲಿ ಯಾರಿಲ್ಲ ಅಂತ ಕನ್ಫರ್ಮ್ ಮಾಡ್ತಾರೆ. ಇದು ಅವ್ರಿಗೆ ಹೊಡೆಯೋದಕ್ಕೆ ಬಹಳ ಸುಲಭ ಆಯ್ತದು.
ಹೌದು.
ಆಯ್ತಾ? ಇಲ್ಲಿ ಇಲ್ಲಾಗಿರೋದ್ರಿಂದ ಇದೆರಡು ಹಾಕಿದ್ರೆ ಇದಕ್ಕೆ ಕಷ್ಟ ಆಗ್ತಾ ಇತ್ತು ಇದು ಮಧ್ಯದ ಹೊಡೆಯಕ್ಕೆ. ಇಷ್ಟು ಬಾಗಿಲು ಗ್ಯಾಪ್ ಸಿಕ್ತಲ್ಲ, ಮೇಲಿಂದ ಮೇಲಿಂದ ಹಾಕಿದ್ದಾರೆ. ಇದು ಓಪನ್ ಆಗಿದೆ, ಕೆಳಗಡೆ
ಈಸಿ ಆಗೈತಲ್ಲ, ಅವರೇ ಓಪನ್
ಬಂದಿರ ಇದು ಸಾಹೇಬ್ರಲ್ಲೇ ಇದ್ದಾರೆ. ಏನು ಕೊಡ್ತೀವ್ರಿ ಈಗ?
ಎಣ್ಣೆ ಹಾಕಿರೋದಲ್ಲ, ಗೊತ್ತಿತ್ತ?
ಇಲ್ಲ ಸರ್, ಇಲ್ಲ, ಎರಡು ಮೂರು ಇರಲಿಲ್ಲ. ಇಲ್ಲ, ಇಲ್ಲ, ಇಲ್ಲ. ನಾವೆಲ್ಲಿ ವಾಕ್ ಮಾಡ್ತಾ ಇದ್ದೀವಿ. ಆ ಕಡೆ ಇತ್ತು, ಈ ಕಡೆ ಇತ್ತು, ಬಂದಿದ್ದಿಲ್ಲ.
Washing machine, washing machine, washing machine.
Cut ಮಾಡಿ.